ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ. ನೂರ ನಲವತ್ತು ಜನ ನಮ್ಮ ಜೊತೆಯಲ್ಲಿ ಇದ್ದಾರೆ, ನಮ್ಮ ಸರ್ಕಾರ ಇದೆ. ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ.
ಹೌದಾ?
ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ. ಈ ಬಿಜೆಪಿ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲ ಒಂದ್ ಕಡೆ ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು ಯಾವತ್ತು ಈಗ
ನೀವು ಈಗ ಅದನ್ನ
ಏನಿಲ್ಲಪ್ಪ, ನೀವು ಯಾಕೆ ಬೆಂಕಿ ಹಚ್ಚ ಕೆಲಸ ಮಾಡ್ತೀರ?
ಎರಡ್ ಸಾರಿ ಅಧಿಕಾರ ಮಾಡಿ ತಾಡ್ರಿ, ಎರಡ್ ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು? ಎರಡ್ ಸಾವಿರದ
ಕೂತ್ಕೊಳ್ಳಿ, ಹೇಳ್ತೀನಿ.
Operation Kamala,
ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದ ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದಲ್ಲಿ ಹದಿನೆಂಟರಲ್ಲಿ ಇರ್ಬೋದು.
operation Kamala,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
operation Kamala,
operation ಕಮಲ ಹಿಂದೆ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು ನೀವು.
ನೆಕ್ಸ್ಟ್ ಆಪರೇಷನ್ ಕಮಲ ಮಾಡಕ್
operation Kamala.
ಜನ ನಿಮ್ಗೆ ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.
ಬಿಡೋದಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ ಜೆ ಡಿ ಎಸ್ ಜೊತೆ ಹೋದ್ರಿ, ಅವ್ರ ಮನೆ ಬಾಗಿಲ್ಗೆ ಹೋಗಿದ್ರಿ ಜೆ ಡಿ ಎಸ್ ಜೊತೆ
ಆವತ್ತು ಮತ್ತೆ ಯಾಕೆ ಹಿಂದಿನ ಸ್ಟೋರಿ?
ಆಯ್ತು, ಹಾಗೆ ನಮಗ್ ಮಾಡಿರ್ಲಿಲ್ಲ, ನಮಗ್ ಮಾಡಿರ್ಲಿಲ್ಲ, ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ.
ಅವ್ರ ಮನೆ ಸರ್
ಸಿ ಏ
ಏ, ಹೋಗಿದ್ರು ಅಂತ ಹೇಳ್ತಾರಲ್ಲ ಸರ್ ಎಲ್ಲ.
ಅವರೇ ಹೇಳ್ಬೋದು, ಅವ್ರ ಸಾವಿರ ಹೇಳ್ತಾರೆ,
ಅವ್ರು ಹೇಳಿದ್ರೆ
ನಮ್ಮ ಮನೆ ಬಾಗಿಲು ಬಂದಿದ್ರು,
ಅವ್ರ ಸಾವಿರ ಹೇಳ್ತಾರಪ್ಪ, ನಾವ್ ಯಾರು
ನಾವು ಹೋಗಿಲ್ಲ.
ಕೇಳ್ಕೊಂಡ್ರು, ಕಾಲಿಡ್ಕೊಂಡ್ರು.
ಹೋಗಿರ್ಲಿಲ್ಲ. ಆಗ ಬಿಜೆಪಿ ಬರಬಾರ್ದು
ಇಲ್ಲೇ ಇದಾರೆ ಲಿಂಬು,
ಈಗ ಅವರು
ಅಧಿಕಾರಕ್ಕೆ.
ಇಲ್ಲೇ ಲಿಂಬು ಲೇಔಟ್.
ಏ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ?
ನಮ್ ಪಾರ್ಟಿ ವಿಷಯ ಬಿಡಿ ಸರ್.
ಹಾ, ಅದೆಲ್ಲ ಬರಲ್ಲ.
ಅದೇ ನಿಮ್ ಪಾರ್ಟಿ ವಿಷಯ, ನಮ್ ಸರ್ಕಾರ ವಿಚಾರ ಬಿಟ್ಕೊಡ
ಹೈಕಮಾಂಡ್ ನಿಮ್ಗೆ ಐದು ವರ್ಷ ಮಾಡಿದಾರೆ ಇಲ್ಲ ಹೇಳಿ.
ಅಲ್ಲಪ್ಪ,
ಎಲ್ಲ ಒಂದೇ.
ಬಿಡಿ.
ನಮ್ ಪಾರ್ಟಿ ನಿಮ್ಗೆ ಯಾಕೆ ಮತ್ತೆ?
ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾಡ್ತೀವಿ.
ನಿಮ್ ಪಾರ್ಟಿಯಲ್ಲಿ
ಕಾಂಗ್ರೆಸ್ ಮಾಡಿದ್ದಾರೆ,
ಏ,
ಏನಾಗಿದೆ ಅಂತ
ಜನ
ಸರ್ಕಾರ ಆದ್ರೆ ನೀವ್
ಹೇಳ್ಬೇಕಲ್ಲ.
ಜನ
ಹೇಳ್ಬೋದಾ?
ನಿಮಗೆ
ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿಲ್ಲ ಅಷ್ಟೇ.
ನೀವು ವಿರೋಧ ಪಕ್ಷದವರು, ನೀವ್ ಯಾಕ?
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಹೊಟ್ಟೆ ಕಿಚ್ಚು,
ನಿಮಗೊಂದು ನಮಗೊಂದು
ನಿಮಗೆ
ಬೆಲ್ಲ
ಬೇಡಪ್ಪ.
ಹೈಕಮಾಂಡ್ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಅಸೂಯೆ, ಅಸೂಯೆ, ಹೊಟ್ಟೆ ಕಿಚ್ಚು
ಬೆಲ್ಲದವ್ರೆ, ಬೆಲ್ಲ
ನಿಮಗೆ ಐದು ವರ್ಷ ಮಾಡಿದಾರೆ ಇಲ್ಲ ಹೇಳಿ ಸರ್.
ನೀವು ನೀವು ಮಾಡ್ತಾ ಇದ್ದೀರಿ. ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದರ ಮಾಡ್ತೀವಿ. ಅದು ಒಂದು. ಎರಡನೇದು ಎರಡನೇದು ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರಲ್ಲೂ ಆಶೀರ್ವಾದ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಆಶೀರ್ವಾದ. ಈ ಬಿಜೆಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ.
ಕಾಯಿರಿ ಕಾಯಿರಿ ಕಾಯಿರಿ. ಇಪ್ಪತ್
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ ಕೂತ್ಕೊಂಡಿರ್ತಕ್ಕಂಥ ಇವರ ಸಂಖ್ಯೆ ಏನಿದೆ ಅದಕ್ಕಿಂತ ಕಡಿಮೆ ಬರ್ತಾರೆ ಮುಂದಿನ ಸಾರಿ.
ನಿಮ್ಮ ಏನಿಲ್ಲ ಏನಿಲ್ಲ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು ನೀವು. ಇಪ್ಪತ್ತೆಂಟರಲ್ಲಿ
ಏ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ, ಎಲ್ಲಿವರೆಗೆ ಹೈಕಮಾಂಡ್ನವರು
ಒಂದೇ ನಿಮಿಷ ಇರು, ಒಂದೇ ನಿಮಿಷ ಇದೆ, ಒಂದೇ ನಿಮಿಷ ಇರು.
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೇನು ಪ್ರಾಬ್ಲಮ್ ಈಗ? ನಿಮ್ಗೇನು ಪ್ರಾಬ್ಲಮ್?
ನಮ್ಗೇನ್ ಪ್ರಾಬ್ಲಮ್?
ನೀವು ನೀವು
ನೀವ್ ಯಾಕೆ
ನಮ್ಗೇನ್ ಪ್ರಾಬ್ಲಮ್ ಇಲ್ಲ,
ಅಲ್ಲ, ನಿಮ್ದು ಪ್ರಾಬ್ಲಮ್ ಯಾಕೆ?
ಸರ್, ನೀವು ಮೊದ್ಲು ನೀವು
ಅವ್ರು ಹೇಳ್ತಾರೆ, ನೀವ್ ಯಾಕೆ ಪ್ರಾಬ್ಲಮ್?
ಮೂರು
ಮೊದ್ಲೇನ್ ಹೇಳ್ತಾ
ಪ್ರಾಬ್ಲಮ್ ಇಲ್ಲ,
ವರ್ಷ ಮೂರ್ ಜನ ಬದಲಾವಣೆ ಮಾಡಿದ್ರೆ?
ಇದ್ರಿ ಸರ್? ನೀವು ಏನ್ ಹೇಳಿದ್ರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ,
ಹಾ, ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಇರಲಿಲ್ಲ ಸರ್.
ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ
ಈಗಲೂ ಮುಖ್ಯಮಂತ್ರಿ.
ಸರ್
ಅಧ್ಯಕ್ಷ
ಅವ್ರೆ ಅವ್ರೆ
ಈಗಲೂ ಮುಖ್ಯಮಂತ್ರಿ, ಮುಂದೆನೂ ಮುಖ್ಯಮಂತ್ರಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.